ಇದು ಅಲ್ಲೇ ಐತ್ ನೋಡಮ್ಮ, ಕಲ್ಲಡ ಐತಿದು, ಈ ಕಲ್ಲಡ.
ಬೇಟೆಗಾರರ ಬೇಟೆ ಆಡೋ ರಣ ಬೇಟೆಗಾರ್ತಿ ನಮ್ಮಮ್ಮ.
ಯಾರು ಇವರೆಲ್ಲ?
ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತು ಎಲ್ಲಿ ಬಂದಿದ್ವಿ ಗೊತ್ತಾ? ನಾವು ಹೊಳಿಗೆ ಬಂದಿದ್ವಿ ಏಡಿ ಹಿಡಿಯಕ್ಕೆ. ಏಡಿ
ಅಡ್ನಾಡಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಸಿಕ್ತಾ ಪಾಪ?
ಏಡಿ ಹಿಡಿಯಕ್ಕೆ ಬಂದಿವಿ, ಏಡಿ.
ಆಕಾಶಣ, ಆಕಾಶಣ
ಏಡಿ
ಜಿ
ಏಡಿ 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 ಏಡಿ.
ನೋಡಿ ಇಷ್ಟು ಸಿಕ್ಕಿದಾವೆ ಏಡಿ.
ಅಲ್ಲೊಂದು ಅಲ್ಲೊಂದು ಕಲ್ಲ ಒಂದು
ಅದೇ ಮತ್ತೆ ಅವ್ನು ಹಿಡಿಯಕ್ಕೆ ಹೋಗಿದ್ದೆ.
ಏಯ್
ಬರೋ ಕಳ್ಳ. ಏಯ್.
ಹ್ಮ್ ಸಣ್ಣ ಸಣ್ಣ ಬಾ ಮಟ್ಟಿ.
ಹಾ ಸಿಕ್ತಾ?
ಎಲ್ಲೈತಿ ಸಣ್ಣ ಇದ್ರೊಳಗೆ.
ಹ್ಮ್ ಅತ್ತ ಅಲ್ಲಿ ಕಾಣಿಸ್ತೈತಿ ಈಗ, ಅಲ್ಲಿ ಕಾಣಿಸ್ತೈತಿ.
ಇಲ್ಲಿ ಬಾಮ.
ಕೊಂಡಿ ಮುರಿಯಾಕ.
ಎಷ್ಟು ದೊಡ್ಡ
ಏ
ಸೊತ್ತಗಿದ ಪೆಗ್ಸಿದ.
ಗಮ್ಮತ್ತು ಇದು ನೋಡಿಲ್ಲ ನಾವು.
ಹಾಂ ಟೀ ಕುತ್ತಕ್ಕೆ ಹಾಕಿಸ್ಬೇಕಂದ್ರೆ
ದೋ
ಇಲ್ಲೇ ಇಲ್ಲೇ ಐತಿ, ಇಲ್ಲೇ ಐತಿ ಇದು.
ಅದನ್ನೆಲ್ಲ ವಿಡಿಯೋ ಮಾಡಪ್ಪ ಅವ್ನು ನಾ ಎದ್ರದ್ದು ಅಲ್ಲೆಲ್ಲ.
ಇದು ಅಲ್ಲೇ ಐತ್ ನೋಡಮ್ಮ, ಕಲ್ಲಡ ಐತಿದು, ಈ ಕಲ್ಲಡ.
ಏಯ್ ವಿಡಿಯೋ ಮಾಡು,
ದೋ, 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 ದೋ.
ವಿಡಿಯೋ ಮಾಡಿ ನೀಟಾಗಿ ಮಕ್ಕನ.
ಹ್ಮ್
ಹ್ಮ್
ಹತ್ರ ಹತ್ರ. ಹ್ಮ್
ಹ್ಮ್ ಹ್ಮ್
ಮತ್ತೊಂದು ಬೇಟೆ ಆಡಿದಾಳ ಅಮ್ಮ.
ಅನ್ಬೇಕಂಗೆ ಇವಾಗ ವರ್ಲ್ಡ್ ಕಪ್ ಇದ್ದಂಗ ತಡಿ.
I C C match ಇದ್ದಾಗ ವಿರಾಟ್ ಕೊಹ್ಲಿ ಹೆಂಗ್ ಹಿಡಿತಾನ.
ಹ್ಮ್ ಹಾಕೋಲ್ಲ ಇವು ಬಟ್ಟೆ ಫಸ್ಟ್ ಎಳ್ದು ಹಾಕೋದು ಯಾಕೆ ಬಿಡಿ ಅಳ್ದ ಅಲ್ಲಿ ಅಲ್ಲಿ ಮೇಲಿಂದ ಎತ್ಕೊಂಡ್ಬರ್ತಾನೆ ಆ ಬಟ್ಟೆ ಎಳ್ದು ಹಾಕೋದು.
ಹ್ಮ್
ಈ ಕಡೆಯಿಂದ ಹೋಗಂತ, ಈ ಕಡೆಯಿಂದ ಹೋದ್ರ ಹಂಗಂತ ಒಂದ್ ಕಡೆಯಿಂದ
ಅಯ್ಯೋ ಅಜ್ಜ ಐತ್ ಪಾಪ ಇದು. ನಾ ಕಲ್ಲಿ ಸಿಕ್ಕಾಕೊಂಡಂಗ ಐತ್ ಅಂದ್ರೆ.
ಅಪ್ಪ.
ಹ್ಮ್ ಹ್ಮ್
ಕೊಂಡಿಗೆ ಕೈ ಹಾಕ್ಬಾರ್ದು ನೀನು.
ಹ್ಮ್
ಹ್ಮ್ ಅಂತ ನೋಡಕ್ಕಿಲ್ಲ, ಅದ್ರದ್ದು ಫೋಟೋ ಕೊಡ್ಬೇಕು.
ಹತ್ಕೊರೆ ಸಿಕ್ಸ್ ಹರಿ ಪೆರ್ಕೆಲ್ ಕೊರೆ.
ಬಾರಿ ಸ್ಟ್ರಾಂಗ್ ಐತಿ.
ಈ ಬಟ್ಟೆಗಳು ನೋಡ ಹಂಗಾಗಿ.
ಫುಲ್ ಮಜಾ ಇವತ್ತು.
ಇಲ್ಲಿ ಈ ಕಡೆಗೆ ಓಡ್ ಬರೋದು ಅದು ಪಕ್ಕ. ಗ
ಕಾಲಕ್ಕೆ ಅದ ಅದ ಅನ್ಸರ್ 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 ಪಿಸ್ಕ ಪಿಸ್ಕ ಪಿಸ್ಕ.
ಬಿಟ್ಟು ಬಿಟ್ಟು ದಬ್ನ ಅದು.
ಹಾ ಹೂ ನಮ್ಮಣ್ಣ ಗುಂಗುರ್ ಕೂದ್ಲವನ, ಗುಂಗುರ್ ಗುಂಗುರ್.
ಚಿಕ್ಕಲ
ಪಂಡು ಮುರಿದ್ರನು ಬೋಳೆ ಮಗಂದು ನಿಗಿರ ಮಾತ್ರ ಕಡಿಮೆ ಮಾಡವನು.
ಸ್ಟ್ರಾಂಗ್ ಐತೆ.
ಹಾಯ್.
ಲೈ ಬರ ಇಲ್ಲಿ, ಇವರಿಬ್ಬರನ್ನ ಎಲ್ಲೋ ನೋಡಿದೀನಲ್ಲ, ನಮಗೆ ಗೊತ್ತಿಲ್ದಂಗೆ ಅಭ್ಯಾಸ ಬಿಡದ್ ಬಿಟ್ರು.
ಸಿಕ್ತಾ ಪಾಪ?
ಕುಂಟಿ
ಅಬ್ಬಾ.
ಮಿಂಡ್ರಿ ಬಿಡುದ ಎಷ್ಟು ಮಾಡ್ದ. ಏ ಕುಂಟಿ
ಹಂಗೆ ಫೋಟೋ ಕ್ಲಿಕ್ ಮಾಡು, ಹಂಗೆ ಫೋಟೋ ಕ್ಲಿಕ್ ಮಾಡಕ್ಕೆ
ಹ್ಮ್ ಟಕ ಟಕ.
ಕುಂತಿ ನೆಂಟಿ.
ಆ.
ಕುಂಟಿ ಆಟೋ ರಿಕ್ಷೆ. ಏ ಕುಂಟಿ ಆಟೋ ರಿಕ್ಷೆ ಮತ್ತೆ ಅಣ್ಣ.
ನಮ್ಮಮ್ಮ ಅಲ್ಲಿ ಬರ್ತಿದ್ದಾಳೆ. ಏನ
ಕೈ ಬಿಡ ಬಿಡ, ನೀ ಕೈ
ಬೇಟೆಗಾರರ ಬೇಟೆ ಆಡೋ ರಣ ಬೇಟೆಗಾರ್ತಿ ನಮ್ಮಮ್ಮ.
ಹಿಡ್ಕ ಹಿಡ್ಕ ಹಿಡ್ಕ, ಇದನ್ನ ಹಿಡ್ಕ ಕೈ ಅಂತ ನಂಗೆ ಹಿಡ್ತಾವ.
ದೊಡ್ಡ ಏಡಿ
ಅದು ಕೊಂಡ್ ಹಿಡ್ಕ ಮಾಡ, ಇಲ್ಲಿ ಕೆಳಗ್ ಹಿಡ್ಕ, ಏನಾಗಲ್ಲ.
ನಮ್ಮಮ್ಮ ಹಿಡಿದು ನೋಡು, ಬೇಟೆಗಾರರ ಬೇಟೆ ಆಡೋ ರಣ ಬೇಟೆಗಾರ್ತಿ. ಸ್ನೇಹಿತರೆ ನೋಡಿ, ಇಷ್ಟು ಏಡಿ ಸಿಕ್ಕಿದೆ. ಅದ್ರಾಗಂತೂ ಒಂದು ಇನ್ನೂ ಸ್ಟ್ರಾಂಗ್ ಇದೆ, ಕಚ್ಚಕ್ ಬರ್ತಾ ಇದೆ ಹಂಗೆ.
ಅಥವಾ
ನೋಡಿ ಹೆಂಗ್ ಸ್ಟ್ರಾಂಗ್ ಇದೆ ಅದು. ಇಷ್ಟು ಏಡಿ ಸಿಕ್ಕಿದಾವೆ. ಇದನ್ನ ಹೆಂಗೆ ಕ್ಲೀನ್ ಮಾಡೋದು ನೋಡೋಣ ಬನ್ನಿ. ನೋಡಿ ಇನ್ನಾದರೂ ಎಷ್ಟು ಸ್ಟ್ರಾಂಗ್ ಇದೆ ಅದು ಏಡಿ. ಒಂದೇ ಒಂದು ಏಡಿ ಕಡೆಗೆ ಬರ್ತಾ ಇದೆ
ಕಾಟ್ ಆರು ಇತ್ತ ಪಟ್ಕಿ ಉಳ್ಳಿ
ನೋಡಿ, ಹಿಂಗೆ ಗಪ್ಪ ಅಂತ ಕಡ್ಕೊಂಡ್ಬಿಡ್ತದೆ.
ಸಿನ್ನೆ
ಕೈ ಏನಾರು ಇಟ್ಟರೆ ಕೈಯೇ ಕಟ್ಟ.
ಇಟ್ಟು ಕರ್ಸ್ಪಟ್ಕಿದು ಕಟ್ ನಲ್ ಕಟ್ ತಡ್ಡಿರ್ಬೇಕ ಬರ.
ಇದು ನ್ಯಾಚುರಲ್ ಆಗಿ ಸಿಗುವಂಥ ನಾನ್ ವೆಜ್. ತಿನ್ನೋದ್ರಿಂದ ಏನು ಕೆಡಗಾಗೋದಿಲ್ಲ, ಒಳ್ಳೇದಾಗುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು. ನಾವು ಇಂಜೆಕ್ಷನ್ ಮಾಡಿದ ಕೋಳಿ ತಿನ್ನೋದಕ್ಕಿಂತನೂ ಈ ಥರ ಏಡಿ ತಿಂದರೆ ಬೆಸ್ಟ್. ಫುಲ್ಲು ಸ್ಟ್ರಾಂಗ್ ಇರುವಂಥ ಏಡಿ ಇದು. ನೋಡಿ, ಕ್ಲೀನ್ ಮಾಡಿದಕ್ಕೆ ಈ ಥರ ಆಗಿದೆ. ಇದನ್ನು ಫ್ರೈಯರ್ ಮಾಡ್ಬೋದು, ಸಾರಾರ ಮಾಡ್ಬೋದು, ಇಲ್ಲ ಚಟ್ನಿ ಆದರೂ ಮಾಡ್ಬೋದು. ಸ್ನೇಹಿತರೆ ನೋಡಿ, ನಾವು ಇದ್ರಲ್ಲಿ ಹೇಳಿದ್ನಲ್ಲ, ಫ್ರೈ ಮಾಡ್ಬೋದು, ಚಟ್ನಿ ಮಾಡ್ಬೋದು, ಸಾರು ಮಾಡ್ಬೋದು ಅಂತೇಳಿ. ನಮ್ಮ ಹೆಂಗಸರು ಸಾರು ಮಾಡಿದ್ದಾರೆ, ನೋಡೋಣ ಹೆಂಗೈತೆ ಅಂತೇಳಿ. ಆಹಾ, ಸ್ಮೆಲ್ ಅಂತೂ ಸೂಪರಾಗಿದೆ. ಹ್ಞೂ ಚೆನ್ನಾಗೈತೆ. ಒಂದು ಮುದ್ದೆ ಆರಾಮ್ ತಿನ್ಬೋದು. ಹ್ಞೂ ನೋಡಿ ಕೊಂಡೆ ಎಷ್ಟು ದೊಡ್ಡದಿದೆ. ವ್ಯಾವ್.
ನನ್ನ ಫೇವರೇಟ್ ಬಿಸಿ.
ನೋಡ್ರಿ, ಅಣ್ಣ ತಂಗಿ ಇಬ್ರು ಏಡಿ ತಿಂತಿದ್ದಾರೆ. ನೋಡಿ, ಇಬ್ರು ಅಣ್ಣ ತಂಗಿಯರು ತಿಂತಿದ್ದಾರೆ. ಚೆನ್ನಾಗಿದ್ದೀನಪ್ಪ?
ಹ್ಮ್ ಸೂಪರ್.
ಸೂಪರ.
ಹ್ಮ್.
ನೋಡಿ, ನಮ್ಮಮ್ಮ ಇಷ್ಟೊಂದೆಲ್ಲ ಏಡಿ ಹಿಡಿದ್ಲಲ್ಲ, ಅದಕ್ಕೆ ಬೇಟೆಗಾರರ ಬೇಟೆ ಆಡೋ ರಣ ಬೇಟೆಗಾರ್ತಿ ನಮ್ಮಮ್ಮ. ಅಣ್ಣಮ್ಮ
ಹಾಯ್.
ಏಡಿ ತಿನ್ನಕ್ಕೆ ರೆಡಿ ಆಗಿದ್ದಾಳೆ.